ಅತಿ ಕಡಿಮೆ ಬೆಲೆಯಲ್ಲಿ Hero Splendor ಮಾರಾಟಕ್ಕಿದೆ. ಇದು 2019ನೇ ಮಾಡೆಲ್ ಆಗಿದ್ದು ಗುಡ್ ಕಂಡೀಷನ್ನಲ್ಲಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ ಅಮೌಂಟ್. ಅದಕ್ಕೋಸ್ಕರ ನಮ್ಮ ವಿಡಿಯೋ ನೋಡಿ ಅವರಿಗೆ ಕಾಲ್ ಮಾಡಿ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ Vehicle-Dealer YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಿದ್ದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ. ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಹಲೋ.
ಹಲೋ, Hero Splendor ಮಾರಾಟಕ್ಕಿದೆಯಾ?
ಹೌದು ಸರ.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಮಾಡಲ್ 19 ರೀ, 11 ತಿಂಗ್ಳು ರೀ.
ಹಾಂ, ಟೈಯರೆಲ್ಲ ಹೇಗಿದೆ ಸರ?
ಟಯರ್ ಮುಂದಿನ ಚಲೋ ರೀ, ಹಿಂದಿನ ಸ್ವಲ್ಪ ರಾಸ್ ಅದ ರೀ.
ಹಾಂ, ಕಂಡೀಷನ್ ಹೇಗಿದೆ ಬೈಕಿಂದು?
ಭಾರಿ ಚೆನ್ನಾಗಿದೆ ರೀ ಸರ್.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿರಾ ಬೈಕಿಗೆ?
ಏನು ಮಾಡಲಿಲ್ಲ ಸರ.
ಹಾಂ, ಏನಾದ್ರು ಕೇಸ್ ಏನಾದ್ರು ಲೋನ್ ಇತ್ತಾ ಬೈಕ್ ಮೇಲೆ?
ಏನೂ ಇಲ್ಲ ಸರ.
ಏನೂ ಇಲ್ವಾ?
ಏನೂ ಇಲ್ಲ ರೀ.
Condition okay?
ಭಾರಿ ಚೆನ್ನಾಗಿದೆ ಗಾಡಿ ರೀ.
ಯಾಕೆ ಕೊಡ್ತಾ ಇದ್ದೀರಾ ಸರ್ ಬೈಕು?
BS4 ಇದು ಹೋಂಡಾ ಶೈನ್ ಗಾಡಿ ಒಂದು ಅದ ರೀ.
ಹಾಂ, ಎಷ್ಟು ಅಮೌಂಟ್ ಹೇಳ್ತಿದ್ದೀರಿ ಸರ್?
ಹ್ಞೂ, ಈಗ 72,000 ರೀ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಇದೆ ಸರ್?
ಹ್ಞೂ, ಅದ ಸರ್.
ಹಾಂ, ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡೋಣ ಸರ್.
ಇಂಜಿನೆಲ್ಲ ಒಳ್ಳೆ ಇದೆ ಸರ್ ಅಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್, ಏನೂ ಒಂಟೆ ಬಿಚ್ಚಿಲ್ಲ ಸರ್ ಅದು.
ಎಷ್ಟು ಓಡಿದೆ ಸರ್ ಬೈಕು?
32,000 ಮ್ಯಾಗ ಚಿಲ್ಲರೆ ನೋಡಿ ಸರ್.
32,000.
ಹ್ಞೂ ರೀ.
ಹಾಂ, Hero Splendor ಅಲ್ಲ?
ಹಾಂ, ಸ್ಪ್ಲೆಂಡರ್ BS4 ರೀ.
ಓಕೆ ಸರ್, ನಾ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹಾಂ ರೀ.
ನಿಮಗೆ ಕರೆ ಮಾಡ್ತಾರೆ, ಡೀಲು ಮಾಡ್ಕೊಳ್ಳಿ ಆಯಿತಾ?
ಆಯ್ತು ಆಯ್ತು sir.
Okay sir, okay.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು RC ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, 7406925565. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ Vehicle Dealer YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.